ನಾನಿಲ್ಲಿ ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ ಬೇಯಿಸೋದಕ್ಕೆ. ಹಾಗೆ ನೋಡಿ, ಈ ಒಂದು ಮೈದಾ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಗೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಗಂಟಿಲ್ದಂಗೆ ಮೈದಾ ಹಿಟ್ಟನ್ನ ಕಲಿಸ್ಬೇಕಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಯುಗಾದಿ ಹಬ್ಬಕ್ಕೆ obbattuನ ಯಾವ ರೀತಿಯಾಗಿ ಮಾಡೋದು, ಯಾವ ಯಾವ ಐಟಮ್ಸ್ನ ಎಷ್ಟೆಷ್ಟು ಅಳತೆನಲ್ಲಿ ಹಾಕಬೇಕು ಅಂತ ಈ ವಿಡಿಯೋನಲ್ಲಿ ನಾನು ನೋಡಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ಈ ರೀತಿಯಾಗಿ ನಾವು ಮೈದಾ ಹಿಟ್ಟನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಮೊದಲೇ ನಾವು ಎಣ್ಣೆನ ಹಾಕಬಾರ್ದು. ಎಲ್ಲ ಚೆನ್ನಾಗಿ ಕಲ್ತಿದ್ದಾದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ನಾವು ಅದನ್ನು ಕಲಿಸ್ಕೊಂಡು ನಾದ್ಕೋಬೇಕಾಗುತ್ತೆ. ಈ ಒಂದು ಮೈದಾ ಹಿಟ್ಟನ್ನ ಇದನ್ನು ನಾವು ಏನು ಹೇಳ್ತೀವಿ ಅಂದರೆ ಕಣಕ ಅಂತ ಹೇಳ್ತೀವಲ್ವ, ಇದನ್ನು ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ obbattu ಅಷ್ಟು ಚೆನ್ನಾಗಿ ಬರುತ್ತೆ, ಹೋಳಿಗೆ ಅಷ್ಟು ಚೆನ್ನಾಗಿ ಬರುತ್ತೆ, ಎಲ್ಲೂ ಹರಿಯೋದಿಲ್ಲ. ನೋಡಿ, ಹಾಗೆ ಇದನ್ನು ನಾನು ಸ್ಲ್ಯಾಬ್ ಮೇಲೆ ಬಡ್ಕೊಳ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಯವರು ನಮ್ಮ ತಾಯಿಯವರು ಹೇಳೋರು, ಇದನ್ನ ಒರಳಿಗೆ ಹಾಕ್ಕೊಂಡು ಕುಟ್ತಾ ಇದ್ರಂತೆ, ಚೆನ್ನಾಗಿ ಕುಟ್ತಾ ಇದ್ರಂತೆ. ಎಷ್ಟು ಚೆನ್ನಾಗಿ ನಾವು ಇದನ್ನ ಈ ರೀತಿಯಾಗಿ ಮಾಡ್ಕೊಳ್ತೀವೋ obbattu ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಹಂತಕ್ಕೆ ಮಾಡ್ಕೊಂಡಿದ್ದೀನಿ. ಈಗ ಇದಾಗಿದೆ. ಇದನ್ನ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಳೆ ಬೇಳೆ ಹಾಕ್ತಾ ಇದ್ದೀನಿ. ನೀರು ಚೆನ್ನಾಗಿ ಮರಳದ ಮೇಲೆ ನಾವು ಬೇಳೆ ಹಾಕಬೇಕಾಗುತ್ತೆ. ಅದಕ್ಕೂ ಸ್ವಲ್ಪ ಅರಿಶಿನ, ಕಟ್ಟು ಬಿಡೋದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಅದನ್ನು ನಾನು ಬೇಳೆನ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಳೆನ ನಾವು ಕುಕ್ಕರ್ನಲ್ಲಿ ಇಡೋದು ಬೇಡ, ಈ ರೀತಿಯಾಗಿ ಪಾತ್ರೆನಲ್ಲೇ ಇಟ್ಕೋಬೇಕಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಬೆಂದಬೇಕು. ನಮಗೆ ಬೆಂದಿದೆ ಅನ್ನೋದು ಯಾವಾಗ ಗೊತ್ತಾಗುತ್ತೆ, ಹೊಟ್ಟೆ ಸೆಂಟ್ರ್ನಲ್ಲಿ ಬೇಳೆ ಹೊಟ್ಟೆ ಏನಾಗಿದೆ ಅದನ್ನು ಸ್ವಲ್ಪ ಹರಡಬೇಕಷ್ಟೆ. ಪೂರ್ತಿಯಾಗಿ ನಾವು ಅದನ್ನು ಬೇಯಿಸ್ಕೋಬಾರ್ದು ಬೇಳೆನ. ನೋಡಿ, ಈ ಹಂತಕ್ಕೆ ನಾವು ಬೇಳೆನ ಬೇಯಿಸ್ಕೋಬೇಕಾಗುತ್ತೆ. ಪೂರ್ತಿ ಬೇಯ್ದಾಗ ತುಂಬ ತೆಳುವಾಗ್ಬಿಡುತ್ತೆ ಪೂರ್ಣ. ತೊಂಬತ್ತು ಭಾಗ ಅಷ್ಟು ಮಾತ್ರನೇ ಬೇಳೆ ಬೆಂದಿರಬೇಕಾಗುತ್ತೆ. ನೋಡಿ, ಇಷ್ಟರ ಮಟ್ಟಕ್ಕೆ ಬೆಂದಿದ್ರೆ ಸಾಕು. ಈಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಕುಟ್ಟಿರುವಂತಹ ಬೆಲ್ಲ ಹಾಕೊಳ್ತಾ ಇದ್ದೀನಿ, ಮತ್ತು ಕಾಲು ಭಾಗದಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ನಾನು ಒಂದು ಕಾಲಷ್ಟು ಬೇಳೆ ತೊಗೊಂಡಿದ್ದು, ಹಾಗಾಗಿ ಒಂದು ಕಪ್ಪು ಬೆಲ್ಲ ಹಾಗೆ ಕಾಲು ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀನಿ. ಮುಚ್ಚಿಡ್ತಾ ಇದ್ದೀನಿ, ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ತೆಂಗಿನ ತುರಿ ನಿಮಗೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ತಳ ಹಿಡಿದ ಹಾಗೆ ನಾವು ಕಲಿಸ್ತಾ ಹೋಗಬೇಕು. ಕಡಿಮೆ ಉರಿ ಇರಲಿ, ಉರಿನ ದೊಡ್ಡದು ಮಾಡೋದು ಬೇಡ. ಯಾವ ರೀತಿ ಕಲಿಸ್ಬೇಕು ಅಂದರೆ, ನಾವು ಕಲಿಸ್ತಾ ಇದ್ದಷ್ಟು ಬೇಳೆ, ಸಕ್ಕರೆ, ಬೆಲ್ಲ ಎಲ್ಲ ಹೊಂದ್ಕೊಂಡು ಒಂದು ಸಿಕ್ಸ್ಟಿ ಪರ್ಸೆಂಟು ಪಾತ್ರೆನಲ್ಲೇ ಅದು ನುಣ್ಣಗಾಗ್ಬಿಡ್ಬೇಕು. ಆ ರೀತಿಯಾಗಿ ನಾವು ಅದನ್ನು ಸ ಕಡಿಮೆ ಉರಿನಲ್ಲಿಟ್ಟು ಕಲಿಸ್ತಾ ಹೋಗಬೇಕು. ನೋಡಿ, ಈಗ ಆಗಿದೆ. ಇದನ್ನು ನಾನೊಂದು ಮಿಕ್ಸಿ ಜಾರ್ಗೆ ತಗೊಂಡು ರುಬ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಎಲ್ಲಿ ಕೂಡ ಒಂದು ಚೂರು ಬೇಳೆ ಇಲ್ಲ.
ನೀಟಾಗಿದೆ. ಉಂಡೆ ಕಟ್ಟಬೇಕು ನೋಡಿ, ಈ ರೀತಿಯಾಗಿದೆ. ಈ ಮಟ್ಟಕ್ಕೆ ನೀವು ಅದನ್ನು ರುಬ್ಕೋಬೇಕಾಗುತ್ತೆ. ಹಂತ ಹಂತವಾಗಿ ನಾನು ಅದನ್ನು ರುಬ್ಕೊಂಡಿದ್ದೀನಿ. ರುಬ್ಬಿದಾದ್ಮೇಲೆ ಎಲ್ಲ ಮತ್ತೆ ನೀಟಾಗಿ ಅದನ್ನು ಹೊಂದ್ಕೊಳೋ ಥರ ಕಲಿಸ್ಕೊಳ್ತಾ ಇದ್ದೀನಿ. ಕಲ್ತಿದ್ದಾದ್ಮೇಲೆ ಎಲ್ಲ ನಮಗೆ ಯಾವ ಒಂದು ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಮೈದಾ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಅರಳಿದೆ, ಹಾಗೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಕಣಕ ಕೂಡ. ಈಗ ಇಲ್ಲಿ ನಾನು ಒಂದು ಬಟರ್ ಪೇಪರ್ ತಗೊಳ್ತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿ ಎಣ್ಣೆ ಸವರ್ಕೊಳ್ಳೋಣ. ನಾವು ಕಣಕನ ಕಡಿಮೆ ತಗೋಬೇಕು, ಮೈದಾ ಹಿಟ್ಟನ್ನ ಕಡಿಮೆ ತಗೋಬೇಕು. ಹೂರ್ಣನ ನಮಗೆ ಯಾವ ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ತಗೋಬೇಕು. ನೋಡಿ, ಇಷ್ಟು ತಗೊಂಡ್ರೆ ಸಾಕು. ಯಾಕೆಂದರೆ ನಾವು ಜಾಸ್ತಿ ಕಣಕ ತಗೊಂಡಷ್ಟು ಮೈದಾ ಮೈದಾ ಹಿಟ್ಟು ಥರನೇ ಇರುತ್ತೆ, ಅದು ರೊಟ್ಟಿ ಥರ ಬಂದ್ಬಿಡುತ್ತೆ obbattu. ಅದಕ್ಕಾಗಿ ಕಣಕ ಯಾವತ್ತಿದ್ರೂ ಕಡಿಮೆ ಇರಬೇಕು. ನೋಡಿ, ಈ ರೀತಿಯಾಗಿ ಎಣ್ಣೆ ಹತ್ಕೊಂಡು ಕೈಗಳಲ್ಲಿ ಈ ರೀತಿಯಲ್ಲಿ ಹರಡಿಸ್ಕೊಂಡು ಉಂಡೆ ಕಟ್ಟ ಉಂಡೆನ ಸೆಂಟ್ರ್ನಲ್ಲಿಟ್ಟು ಲಾಕ್ ಮಾಡ್ಕೊಳ್ಳೋಣ. ಎಲ್ಲೂ ಕೂಡ ಓಪನ್ ಆಗದೆ ಇರೋ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ನೀಟಾಗಿ ಲಾಕ್ ಆದಮೇಲೆ ಕೈಗೆ ಎಣ್ಣೆ ಸವರ್ಕೊಂಡು ಬಟರ್ ಪೇಪರ್ ಮೇಲೆ ನಾವು ಅದನ್ನು ತಟ್ಕೊಳ್ಳೋಣ. ನೋಡಿ, ಆ ಥರ ಉಂಡೆ ಮಾಡಿಕೊಂಡು ಬಟರ್ ಪೇಪರ್ ಮೇಲೆ ಇಟ್ಕೊಂಡು ತಟ್ಕೊಳ್ಳೋಣ. ಯಾವ ರೀತಿ ತಟ್ಟಬೇಕಪ್ಪ ಅಂತ ಹೇಳಿದ್ರೆ, ಹೂರ್ಣ ಪೂರ್ತಿ ಹರಡ್ಕೋಬೇಕು, ಒಳಗಡೆ ಕಣಕದ ಒಳಗಡೆ ಪೂರ್ತಿ ಹರಡ್ಕೋಬೇಕು. ಸುತ್ತು ಕೂಡ ಕಣಕ ಕಣಕದ ಸು ಗಟ್ಟಿ ಬರಬಾರ್ದು ಎಲ್ಲಿನೂ ಕಣಕ. ಹೂರ್ಣ ಪೂರ್ತಿ ಎಲ್ಲ ಕಡೆನೂ ಹರಡಬೇಕು, ಆ ರೀತಿಯಾಗಿ ತಟ್ಕೋಬೇಕು. ತುಂಬ ತೆಳು ಬೇಡ, ಹಾಗಂತ ಹೇಳಿ ತುಂಬ ದಪ್ಪನೂ ಬೇಡ, ಮೀಡಿಯಂ ಸೈಜಲ್ಲಿ ನಾವು ತಟ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೋಡಿ, ಹೆಂಚ್ ಮೇಲೆ ಹಾಕ್ತಾ ಇದ್ದೀನಿ. ಹೆಂಚು ಕೂಡ ತುಂಬಾನೇ ಉರಿಯಿಂದ ನಾವು ಇಟ್ಟಿರಬಾರ್ದು, ಕಡಿಮೆ ಉರಿನಲ್ಲಿ ಇಟ್ಟಿರ್ಬೇಕಾಗುತ್ತೆ ಹೆಂಚನ್ನ, ಇಲ್ಲ ಅಂದರೆ ಅದು ಕಪ್ಪಗಾಗ್ಬಿಡುತ್ತೆ. ನೋಡಿ, ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಹಾಗೆ ಮಿಕ್ಕ ಎಲ್ಲ ಉಂಡೆಗಳು ಮಾಡಿರೋದನ್ನೆಲ್ಲ ಒಬ್ಬಟ್ಟು ತಟ್ಕೊಂಡು ಒಬ್ಬಟ್ಟು ಮಾಡೋಣ ಸ್ನೇಹಿತರೆ. ನೋಡಿ, ಒಬ್ಬಟ್ಟು ಯಾವ ರೀತಿ ಬಂದಿದೆ ಅಂತ ನೋಡಿಸ್ತೀನಿ. ಬೇಸಿಗೆ ಆಗಿರೋದ್ರಿಂದ ಎರಡೂ ಬದಿ ನಾವು ಕೆಂಪಗೆ ಒಬ್ಬಟ್ಟನ್ನ ಅಥವಾ ಹೋಳಿಗೆನ ನಾವು ಸುಡಬೇಕಾಗುತ್ತೆ. ಕಡಿಮೆ ಉರಿನಲ್ಲಿ ಇಟ್ಕೊಂಡು ನೀಟಾಗಿ ಈ ರೀತಿಯಾಗಿ ಸುತ್ತು ಸುಟ್ಟಾಗ ಒಂದು ಮೂರರಿಂದ ನಾಲ್ಕು ದಿನದವರೆಗೂ ಕೆಡದೆ ಹಾಗೆ ಇರುತ್ತೆ. ನೀವು ಸರಿಯಾಗಿ ಒಬ್ಬಟ್ಟು ಸುಡಲಿಲ್ಲ ಅಂತ ಹೇಳಿದ್ರೆ ಒಂಥರ ಚೆನ್ನಾಗಿರೋದಿಲ್ಲ. ನಾಳೆಗೇನೆ ಒಂದು ದಿನಕ್ಕೇನೆ ಒಬ್ಬಟ್ಟಿಂದ ಹೋಳಿಗೆಯ ರುಚಿ ಕೆಟ್ಟೋಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಒಬ್ಬಟ್ಟನ್ನ ನೀವು ಮಾಡ್ಕೊಳ್ಳಿ. ಒಂದು ಚೂರು ಕೂಡ ಎಲ್ಲಿ ಹರಿಯೋದು ಇಲ್ಲ, ಎಲ್ಲಿ ಕಿತ್ತೋಗೋದು ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಯಾವ್ಯಾವ ಅಳತೆನಲ್ಲಿ ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನ ನೋಡಿಸ್ಕೊಟ್ಟಿದ್ದೀನಿ. ಅದೇ ಅಳತೆನಲ್ಲಿ ನೀವು ಕೂಡ ಹಾಕಿ ಯುಗಾದಿ ಹಬ್ಬಕ್ಕೆ ಈ ರೀತಿಯಾಗಿ ಹೋಳಿಗೆನ ಮಾಡ್ಕೊಳ್ಳಿ. ಎಲ್ಲರಿಗೂ ಯುಗಾದಿ ಹಬ್ಬದ ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.